ಆಯೋಜಿಸುವುದನ್ನು ನಿರ್ಬಂಧಿಸಲಾಗುತ್ತೆ. ಕೆಲಸ ಮಾಡದೆ ಪ್ರತಿಭಟಿಸುವುದಕ್ಕೂ ನಿಷೇಧ ಇರುತ್ತೆ. ಸಾಮಾಜಿಕ ಗದ್ದಲಕ್ಕೆ ಅಥವಾ ಹಿಂಸೆಗೆ ಪ್ರಚೋದನೆ ನೀಡುವಂತಹ ಯಾವುದೇ ಚಟುವಟಿಕೆಯನ್ನ ಕೂಡ ನಿರ್ಬಂಧಿಸಲಾಗತ್ತೆ. ಸರ್ಕಾರವನ್ನು ಉರುಳಿಸುವ ಪ್ರಯತ್ನ, ಸುಳ್ಳು ಸುದ್ದಿ, ತಪ್ಪು ಮಾಹಿತಿ ಹರಡುವುದನ್ನ ಶಿಕ್ಷಾರ್ಹ ಅಪರಾಧ ಅಂತಲೇ ಪರಿಗಣಿಸಲಾಗುತ್ತೆ. ಜೊತೆಗೆ ಎಲ್ಲಾ ವೈದ್ಯರು, ವೈದ್ಯಕೀಯ ಸಿಬ್ಬಂದಿ, ನರ್ಸ್ಗಳು ಮತ್ತು ಟ್ರೈನಿಗಳು ಸೇರಿದಂತೆ ಸೇವೆಯಲ್ಲಿರುವವರು ಹಾಗೂ ನಿವೃತ್ತ ಸಿಬ್ಬಂದಿ ಕೂಡ ನಲವತ್ತೆಂಟು ಗಂಟೆಗಳ ಒಳಗೆ ಸೇವೆಗೆ ವಾಪಸ್ಸಾಗಬೇಕಾಗತ್ತೆ. ಯಾವುದೇ ಸರ್ಕಾರ ವಿರೋಧಿ ಪಡೆಗಳನ್ನ ಅಥವಾ ಪ್ರತಿರೋಧದ ಶಕ್ತಿಗಳನ್ನ ಶಿಕ್ಷಿಸಲಾಗುತ್ತೆ. ಮಾರ್ಷಲ್ ಕಾನೂನಿನ ಕಾರಣ ಜನ ಪರದಾಡುವಂತಾಗುತ್ತೆ. ಆದೇಶಗಳನ್ನ ಉಲ್ಲಂಘಿಸುವವರನ್ನ ಬಂಧಿಸುವುದು, ವಶಕ್ಕೆ ಪಡೆಯುವುದು ಹಾಗೂ ಶೋಧಿಸುವ ಕ್ರಮಗಳನ್ನ ಕೈಗೊಳ್ಳಲಾಗುತ್ತೆ. ಇದಕ್ಕೆ ಯಾವುದೇ ವಾರೆಂಟ್ ಕೂಡ ಅಗತ್ಯವಿರೋದಿಲ್ಲ. ಇನ್ನು ಈ ಮಾರ್ಷಲ್ ಲಾ ಜಾರಿಯಿಂದ ಏನೆಲ್ಲ ಕಠಿಣ ಕ್ರಮಗಳು